ಸ್ನೇಹಿತರೆ, ಕಾರ್ಮಿಕ ಕಲ್ಯಾಣ ಮಂಡಳಿ ಏನಂತ ನಿಮಗೆ ಗೊತ್ತಿದೆ. ನಮ್ಮ ಕಾರ್ಮಿಕ ಕಲ್ಯಾಣ ಮಂಡಳಿಯ ಒಂದು ವರ್ಷದ ಆದಾಯ ಸಾಮಾನ್ಯ 2,000 ಕೋಟಿ. ಒಂದು ವರ್ಷದ ಆದಾಯ ಸಾಮಾನ್ಯ 2,000 ಕೋಟಿ. 2021-22 ನಮಗೆ ಎಲ್ಲ ಸೌಲಭ್ಯ ಸರಿಯಾಗಿ ಸಿಗ್ತಾ ಇತ್ತು. 2021-22 ಸರಿಯಾಗಿ ಸಿಗ್ತಾ ಇತ್ತು. ಪ್ರತಿಯೊಂದು ಮನೆಗೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ 5,000ದಿಂದ 1 ಲಕ್ಷವರೆಗೆ ಆದಾಯ ಬರ್ತಾ ಇತ್ತು ಪ್ರತಿ ವರ್ಷಕ್ಕೂ. 2022-23ರಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಮ್ಮ ತಲೆನೇ ಕಟ್ಟು ಬಿಟ್ಟಿದ್ದಾರೆ. ಕಾರ್ಮಿಕ ಕಲ್ಯಾಣ ಮಂಡಳಿಯ ಅಧಿಕಾರಿಗಳು ಏನು ಮಾಡಿದ್ದಾರೆ ಅಂದ್ರೆ, ನೀವು ಮೇಲೆ ಬರಬೇಡಿ, ನೀವು ಎಲ್ಲಿದ್ದೆ ಅಲ್ಲೇ ಇರಿ, ಯಾಕಂದ್ರೆ ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಕಲ್ತರೆ ಏನಾಗ್ತಾರೆ, ಅವರು ಉದ್ಯೋಗಸ್ಥರಾಗ್ತಾರೆ, ಅದು ಅವರಿಗೆ ಬೇಕಾಗಿಲ್ಲ. ನೀವು ಕಾರ್ಮಿಕರಾಗಿಯೇ ಉಳಿಬೇಕು. ನಿಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಬಾರದು, ನಿಮ್ಮ ಮಕ್ಕಳು ಹೈಯರ್ ಎಜುಕೇಶನ್ ಮಾಡಬಾರದು. ಇದೇ ಸದುದ್ದೇಶದಿಂದ ಸಣ್ಣ ಮಕ್ಕಳಿಗೆ LKG, UKG, anganwadi ಮಕ್ಕಳಿಗೆ ಕೊಡುವಂತ 5,000ವನ್ನು ನಿಮ್ಮ ಭಾಷೆಯಲ್ಲಿ ನೀವು ಬೈಯಿರಿ. ಕಾರ್ಮಿಕ ಕಲ್ಯಾಣ ಮಂಡಳಿಯವರಿಗೆ ನಿಮ್ಮ ಭಾಷೆಯಲ್ಲಿ ನೀವು ಬೈಯಿರಿ. ಈ ವೇದಿಕೆಯನ್ನು ಬೈಯಲಿಕ್ಕೆ ಇಷ್ಟಪಡೋದಿಲ್ಲ. ಯಾಕಂದ್ರೆ ಮಕ್ಕಳ ಶಾಪ ಅವರಿಗೆ ಯಾವಾಗಲೂ ತಪ್ಪುದಿಲ್ಲ. ಏನು ಮಾಡಿದ್ದಾರೆ ಮಕ್ಕಳು? 5,000 1ನೇ ತರಗತಿಯಿಂದ 5ನೇ ತರಗತಿವರೆಗೂ ಅಂಗನವಾಡಿ ಮತ್ತೆ UKG, LKG, UKG ಅವರಿಗೆ ಕೊಡ್ತಿದ್ದ 5,000ವನ್ನು ಸಂಪೂರ್ಣ ರದ್ದು ಮಾಡಲಿಕ್ಕೆ ಏನು ಕಾರಣ ಇರ್ಬೋದು? ಒಂದು ವೇಳೆ ನಮ್ಮ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಹಣ ಇಲ್ಲದಿರಬೇಕು. 670 ಕೋಟಿ ಒಂದು ವರ್ಷದಲ್ಲಿ 670 ಕೋಟಿ ಆದಾಯ ಬರುವಾಗ ನಮ್ಮ ಮಕ್ಕಳಿಗೆ ಒಂದು 5,000 1 ಲಕ್ಷವರೆಗೆ ಏನು ವಿದ್ಯಾರ್ಥಿ ವೇತನ ನೀಡಿದ ಇದೇ ಕಲ್ಯಾಣ ಮಂಡಳಿ ಈಗ 2,000, ಈಗ ಏನಾಗಿದೆ 2023-24 ವರ್ಷದಲ್ಲಿ ಒಂದು ವರ್ಷದ ಆದಾಯ ಎಷ್ಟು ಬಂದಿದೆ ಅಂತ ಹೇಳಿದ್ರೆ 2,000 ಕೋಟಿಗಿಂತ ಮೇಲೆ ಬಂದಿದೆ. 670 ಕೋಟಿ ಇರುವಾಗ ನಮಗೆ ಎಲ್ಲ ಸೌಲಭ್ಯ ಕೊಟ್ಟಿದ್ದಾರೆ. 2,000 ಕೋಟಿ ಇರುವಾಗ ನಮಗೆ ಎಲ್ಲರೂ ಕಟ್ಟು ಮಾಡಿದ್ದಾರೆ. ಇದನ್ನು ನಾವು ಚಿಂತೆ ಮಾಡಬೇಕು. ನಾವು ಹೋರಾಟ ಮಾಡಬೇಕಾ ಬೇಡ ಅನ್ನೋ ನೀವು ನಿರ್ಧಾರ ಮಾಡಿ. ಯಾರು ಹೋರಾಟ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ, ಯಾಕಂದ್ರೆ ಸಮಸ್ಯೆಗಳು ರಾಜಕೀಯವು, ಯಾರು ಮುಂದೆ ಬರ್ತಾ ಇಲ್ಲ. ಆದರೆ ನಾವು ಕಣ್ಣು ಮುಚ್ಚಿ ಕೂತ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ ಸ್ನೇಹಿತರೆ. ನಾವು ಜವಾಬ್ದಾರಿಯುತ ಒಂದು ಸಂಘಟನೆಯಲ್ಲಿ ಇದ್ದೇವೆ. ನಾವು ಜವಾಬ್ದಾರಿ ಒಂದು ಸಂಘಟನೆ ಇರುವಾಗ ನಿಮಗೆ ಕಾರ್ಮಿಕರಿಗೆ ಎಲ್ಲಿ ಅನ್ಯಾಯ ಆಗ್ತದೋ, ಯಾರಿಂದ ಅನ್ಯಾಯ ಆಗ್ತದೋ ಅದ್ರ ವಿರುದ್ಧ ಹೋರಾಟ ಮಾಡುವಂಥದ್ದು ನಮ್ಮ ಧರ್ಮ. ಅದು ಅದನ್ನು ನಾವು ಇವತ್ತು ಫಾಲೋ ಅಪ್ ಮಾಡ್ತೇವೆ, ಅದನ್ನು ನಾವು ಪಾಲಿಸ್ತಾ ಇದ್ದೇವೆ. ಒಂದೆರಡು ಮಾತ್ರ ಅಲ್ಲ, ಈಗ 5,000ದಿಂದ 75,000ವರೆಗೆ ಇತ್ತು ನಮಗೆ. 75,000 ಒಂದು ಮಗು ಒಂದು ವರ್ಷ ಸಿಗ್ತಾ ಇತ್ತು. ಈಗ ಕಲ್ಯಾಣ ಮಂಡಳಿ ಏನು ಮಾಡಿದೆ ಅಂದ್ರೆ 11,000ಕ್ಕೆ ಇಳಿಸಿದ್ದಾರೆ.
70,000ವನ್ನು.
75,000 ಇದ್ದವನಿಗ 11,000ಕ್ಕೆ ಇಳಿಸಿದ್ದಾರೆ. ಕೊಡ್ತಾ ಇದ್ದಾರಾ? ಇಲ್ಲ. ಅದನ್ನು ಕೊಡ್ತಾ ಇದ್ದಾರಾ? ಇಲ್ಲ. ಕೇಳಿದ್ರೆ ಏನ್ ಹೇಳ್ತಾರೆ? ಎಲ್ಲರೂ ಹಾಕ್ತಾ ಇದ್ದಾರೆ, ಎಲ್ಲ ಸೈಬರ್ಲಿ ಆಗ್ತಾ ಇದೆ, ನೀವು ಕೂಡ ಹಾಕಿ ಅಂತ ಹೇಳ್ತಾರೆ. ನಿಜವಾಗಿ 2 ವರ್ಷದಿಂದ ಯಾರಿಗೂ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಆಗ್ತಾ ಇಲ್ಲ, ಯಾರಿಗೂ ಹಣ ಬರ್ತಾ ಇಲ್ಲ. ಇದು ನಿಮಗೆಲ್ಲರೂ ಗೊತ್ತಿರುವ ನಗ್ನ ಸತ್ಯ ಇದು ಸ್ನೇಹಿತರೆ. 2022 ಈಗ ನೋಡಿ, ನಾವು ಪ್ರತಿ ವರ್ಷವೂ ನಮ್ಮ ಶ್ರಮಿಕ ಸಂಘದ ಮೂಲಕ ಮಾಹಿತಿ ಕೇಳ್ತಾ ಇದ್ದೇವೆ. ಎಷ್ಟು ಆದಾಯ ಬರ್ತಾ ಇದೆ ವರ್ಷದಿಂದ, ಎಷ್ಟು ಖರ್ಚು ಮಾಡ್ತಾ ಇದ್ದೀರಿ, ಯಾವುದಕ್ಕೆ ಖರ್ಚು ಮಾಡ್ತಾ ಇದ್ದೀರಿ, ಯಾವುದು ಮಾಹಿತಿ ಕೊಡ್ತಾ ಇಲ್ಲ. 2 ವರ್ಷದಿಂದ ಯಾವುದು ಮಾಹಿತಿ ಕೊಡ್ತಾ ಇಲ್ಲ. ಮಾಹಿತಿ ಹಕ್ಕಿಗೆ ಬೆಲೆ ಇಲ್ಲ ಅಂತ ಪರಿಸ್ಥಿತಿ ಆಗಿದೆ. 2023ರಲ್ಲಿ ಅವರು ಕೊಟ್ಟಂತ ಒಂದು ದಾಖಲೆ ನಿಮ್ಮ ಮುಂದೆ ಇಡ್ಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. ಶೈಕ್ಷಣಿಕ ಧನ ಸಹಾಯಕ್ಕೆ 2022-23 ಮಾಹಿತಿ ಆಮೇಲೆ ಯಾರೋ ಕೇಳಿದ್ರೆ ಕೊಡ್ತೇನೆ ನಾನು. 2022-23ರಲ್ಲಿ ಶೈಕ್ಷಣಿಕ ಧನ ಸಹಾಯ ಇವರು ಎಷ್ಟು ಕೊಟ್ಟಿದ್ದಾರೆ ಅಂದ್ರೆ 435 ಕೋಟಿ ಕೊಟ್ಟಿದ್ದಾರೆ. ನಮಗೆ ಯಾರಿಗೂ ಹಣ ಬರಲಿಲ್ಲ ಸ್ನೇಹಿತರೆ, ನಮಗೆ ಯಾರಿಗೂ ಹಣ ಬರಲಿಲ್ಲ. 22-23 ಸಲ ಇವರು ಲೆಕ್ಕ ಕೊಡ್ತಾ ಇದ್ದಾರೆ, ನಮಗೆ 435 ಕೋಟಿ ಕೊಟ್ಟಿದ್ದೇವೆ ಅಂತೇಳಿ. ಹಣ ಬರಲಿಲ್ಲ. ಮುಂದೆ ಹೋಗ್ತಾನೆ. ಮದುವೆ ಸಹಾಯಧನ 261 ಕೋಟಿ, ಅಂತ್ಯ ಸಂಸ್ಕಾರಕ್ಕೆ 41 ಕೋಟಿ, ಪ್ರಮುಖ ವೈದ್ಯಕೀಯ ಸಹಾಯಧನ 21 ಕೋಟಿ, ಅಪಘಾತ ಪರಿಹಾರ 13 ಕೋಟಿ. ಹೀಗೆ ಲಿಸ್ಟ್ 36 ವಿಧದ ಸಹಾಯಧನ ಕೊಟ್ಟಿದ್ದೇವೆ ಅಂತೇಳಿ ಇವರು ಲಿಸ್ಟ್ ಕೊಟ್ಟಿದ್ದಾರೆ. ಆದರೆ 2023ರಲ್ಲಿ ನಮ್ಮ ಕಲ್ಯಾಣ ಮಂಡಳಿ ಇದ್ದಂಥ ಆದಾಯ 12,500 ಕೋಟಿ. ಇವರು ನುಂಗಿ ಹಾಕಿದ್ದು 5,000 ಕೋಟಿ. ಯಾವ ರೀತಿ ನುಂಗಿ ಹಾಕಿದ್ದಾರೆ ಹೇಳ್ತೇನೆ ಕೇಳಿ, ನಿಮಗೆಲ್ಲರಿಗೂ ಗೊತ್ತಿರಬೇಕೆಂದು. ಯಾಕಂದ್ರೆ ನಾವು ಶಾಶ್ವತ ಅಲ್ಲ, ನಮ್ಮ ಯುವ ಪೀಳಿಗೆಗಳು ಶಾಶ್ವತ ಇರ್ತಾರೆ, ಅವರಿಗೆ ಗೊತ್ತಿರಬೇಕು ಕಲ್ಯಾಣ ಮಂಡಳಿ ಏನು. ಕಲ್ಯಾಣ ಮಂಡಳಿ ಸರ್ಕಾರದ ನಯ ಪೈಸೆ ಇಲ್ಲ ಸ್ನೇಹಿತರೆ, ನೆನಪಿಟ್ಟುಕೊಳ್ಳಿ ನೀವು. ಯಾವುದೇ ಸರ್ಕಾರ ಆಗಲಿ ಒಂದು ನಯ ಪೈಸೆ ಕಾರ್ಮಿಕರಿಗೆ ಕೊಡ್ತಾ ಇಲ್ಲ. ಕಾರ್ಮಿಕರು ಕೊಡ್ತಾ ಇರುವ ಹಣ ಕಾರ್ಮಿಕರ ಯೋಗಕ್ಷೇಮಕ್ಕೆ ಪಂಚಾಯತ್ ಮೂಲಕ ನೀವು ಕಟ್ಟುವಂತ ತೆರಿಗೆ ಹಣ. ಒಂದೇ ಒಂದು ನಯ ಪೈಸೆ ಸರ್ಕಾರ ಕೊಡ್ತಾ ಇಲ್ಲ. ನಮ್ಮ ಹಣ ಕಲ್ಯಾಣ ಮಂಡಳಿ ಹೋಗ್ತದೆ. ಕಲ್ಯಾಣ ಮಂಡಳಿಗೆ ಸುಪ್ರೀಂ ಕೋರ್ಟ್ ಒಂದು ಡೈರೆಕ್ಷನ್ ಇದೆ, ಈ ಹಣವನ್ನು ಈ ರೀತಿ ಉಪಯೋಗ ಮಾಡಬೇಕು ಅಂತ ಹೇಳಿ. ಯಾವುದಕ್ಕೆ ಮಾಡಬೇಕು? ಕಾರ್ಮಿಕರ ಯೋಗಕ್ಷೇಮಕ್ಕೆ, ಕಾರ್ಮಿಕರ ಮಕ್ಕಳ ಉದ್ಯೋಗಕ್ಕೆ, ಕಾರ್ಮಿಕರ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಕಾರ್ಮಿಕ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಎಲ್ಲ ಪ್ರೋತ್ಸಾಹಧನ ಇದನ್ನು ಕೊಡ್ಲಿಕ್ಕೆ ಅವಕಾಶ ಇದೆ. ಆದ್ರೆ ಯಾವುದು ಕೊಡ್ತಾ ಇಲ್ಲ. ಏನು ಕೊಡ್ತಾ ಇದ್ದಾರೆ ಸ್ನೇಹಿತರೆ? ನೀವು ಒಂದು ಲಿಸ್ಟ್ ಕೊಡ್ತೇನೆ, ನೀವು ಕೇಳಿ. 2022-23ರಲ್ಲಿ ಇವರು ಆಸ್ಪತ್ರೆಯಲ್ಲಿ ಮಲಗಿದವರಿಗೆ, ಆಸ್ಪತ್ರೆಯಲ್ಲಿ ಮಲಗಬೇಕಾದ್ರೆ ಏನಾಗಿ ಮಲಗ್ತಾರೆ? ಸುಮ್ಮನೆ ಹೋಗಿ ಮಲಗ್ತಾರಾ? ಸುಮ್ಮನೆ ಹೊಟ್ಟೆ ಕೊಯ್ತಾರಾ? ಸುಮ್ಮನೆ ಆಪರೇಷನ್ ಮಾಡ್ತಾರಾ? ಇಲ್ಲ, ಕಾಯಿಲೆ ಬಂದು ಹೋಗ್ತಾರೆ. ಕಾಯಿಲೆ ಲಕ್ಷಾಂತರ ರೂಪಾಯಿ ಆಸ್ಪತ್ರೆ ಕಟ್ತಾರೆ. 2 ಲಕ್ಷವರೆಗೆ ನಿಮಗೆ ಅನುದಾನ ಕೊಡ್ತೇವೆ ಅಂತ ಹೇಳಿದಾರೆ ಕಾರ್ಮಿಕ ಕಲ್ಯಾಣ ಮಂಡಳಿಯವರು. ಏನು ಕೊಡ್ತಾರೆ? ಭಿಕ್ಷೆ ಬೇಡಿದಾಗ 1 ಲಕ್ಷ ನಾವು ಆಸ್ಪತ್ರೆ ಬಿಲ್ ಕಟ್ಟಿದ್ರೆ ಹೊರಗೆ ಬಂದಾಗ 5,000 15,000 ಮಾತ್ರ ಕೊಡ್ತಾರೆ. ಯಾಕೆ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಕಿಟ್ಟು ಕೊಡ್ತಾರೆ, ಅದಕ್ಕೇನು ಕಮ್ಮಿ ಇಲ್ಲ. ನೋಡಿ, ಶಾಲಾ ಮಕ್ಕಳ ಕಿಟ್ಟು ಕೊಟ್ಟರು ಕಳೆದ ಸಲ 2022-23ರಲ್ಲಿ ಒಂದು ಕಿಟ್ಟಿಗೆ 9,290 ತೆಗೆದಿದ್ದಾರೆ. ಸ್ನೇಹಿತರೆ, ನೀವು ಇದರಲ್ಲಿ ಅನೇಕ ಜನರು ಈ ಕಿಟ್ಟು ತಗೊಂಡವರು ಇರ್ಬೋದು. ನಾನು ಫೋನ್ ಮಾಡಿ ಕೇಳಿದ್ದೇನೆ ಪ್ರತಿಯೊಬ್ಬರಲ್ಲಿ, ನಿಮ್ಮ ಕಿಟ್ಟಲ್ಲಿ ಇರುವಂಥ ವಸ್ತುಗಳು ಎಷ್ಟು ರೂಪಾಯಿಗೆ ಇರ್ಬೋದು? ಎಲ್ಲ ಹೇಳ್ತಾರೆ 3,000 4,000 ಅಂತ. ಅವ್ರು ಬಿಲ್ಲು ಮಾಡಿದರೆ ಎಷ್ಟು? 9,290 ರೂಪಾಯಿ ಒಂದು ಕಿಟ್ಟಿಗೆ ವಸೂಲು ಮಾಡಿದ್ದಾರೆ, ಬಿಲ್ಲು ಮಾಡಿದ್ದಾರೆ. ಅಂದ್ರೆ 5,000 ವಸ್ತು ಕೊಡ್ತಾರೆ, 4,000 ರೂಪಾಯಿ ಸ್ವಹ ಮಾಡ್ತಾರೆ. ನಿಮಗೆ ಶೈಕ್ಷಣಿಕ ಧನ ಸಹಾಯ ಕೊಟ್ಟರೆ ಏನಾಗ್ತದೆ? ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಬರ್ತದೆ. ಒಂದು ನಯ ಪೈಸೆ ಒಂದು ಪೈಸೆ ಯಾರಿಗೂ ತಿನ್ಲಿಕ್ಕೆ ಅವಕಾಶ ಇಲ್ಲ. ಆದ್ರೆ ಕಿಟ್ಟಲ್ಲಿ ಆಗಲ್ಲ, ಅರ್ಧಕ್ಕರ್ಧ ಅವ್ರಿಗೆ ಸ್ವಹ ಮಾಡ್ಲಿಕ್ಕೆ ಆಗ್ತದೆ. ಸ್ನೇಹಿತರೆ, ಈಗ ನಿಮಗೆ ಗೊತ್ತಿರ್ಬೋದು, Kadaba ದಲ್ಲಿ ಇದೆ, ಪುತ್ತೂರು ಇದೆ, ದಕ್ಷಿಣ 7 ಕೋಟಿ ರೂಪಾಯಿ Dakshin Kannada ಜಿಲ್ಲೆಗೆ ಮಾತ್ರ ಬಂದಿದೆ ಕಿಟ್ಟು. 707 ಕೋಟಿ ರೂಪಾಯಿ ದಕ್ಷಿಣ ಜಿಲ್ಲೆಗೆ ಮಾತ್ರ ಬಂದಿದೆ. ನಾವು ಯಾರು ಕಿಟ್ಟು ಕೇಳಲಿಲ್ಲ, ನಾವು ಯಾರು ಕಿಟ್ಟು ಕೇಳಲ್ಲ. ನೀವು ಯಾರು ಅರ್ಜಿ ಹಾಕಿದ್ರೆ ಕಿಟ್ಟು ಬೇಕು ಅಂತ ಹೇಳಿ ಯಾರು ಅರ್ಜಿ ಹಾಕ್ಲಿಲ್ಲ. ನಮಗೆ ಕಿಟ್ಟು ಬೇಕಾಗಿಲ್ಲ ಅಷ್ಟೇ. ನಮಗೆ ಕಾರ್ಮಿಕ ಕಲ್ಯಾಣ ಮಂಡಳಿಯವರು ನಮ್ಮ ಕಳಕಳಿಯ ವಿನಂತಿ ಏನಪ್ಪಾ ಅಂದ್ರೆ, ನಮ್ಮ ಮಕ್ಕಳಿಗೆ ಓದ್ಲಿಕ್ಕೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡ್ಲಿಕ್ಕೆ ಹಣ ಕೊಡಿ, ನಮ್ಮ ಆಸ್ಪತ್ರೆಯಲ್ಲಿ ಮಲಗಿದ ಬಿಲ್ ಕೊಡಿ. ನಾವು ಬೇರೆ ಕೇಳ್ತಾ, ನೀವು ಯಾವುದೂ ಕೊಡೋದು ಬೇಡ ನಮಗೆ. ನಮಗೆ ಕೊಡ್ಬೇಕಾದ, ನಮಗೆ ಇಲ್ಲಿ 17 ವಿಧದ ಸೌಲಭ್ಯಗಳಿದ್ರು ಕೂಡ ಪ್ರಮುಖವಾಗಿ ನಮಗೆ ಬೇಕಾದ ಯಾವುದು? ನಾವು ಬದುಕಬೇಕು. ನಾವು ಬದುಕಬೇಕಾದ ಕಾಯಿಲೆಯಲ್ಲಿ ಇರಬಾರ್ದು. ನಾವು ಕಾಯಿಲೆಯಿಂದ ಮುಕ್ತರಾಗಿ ಹೊರಗೆ ಬರಬೇಕು ಆಸ್ಪತ್ರೆಯಿಂದ. ಇದರ ಹಣ ಕೊಡಿ ಅಂತ ಕೇಳಿದ್ದೇವೆ, ಕೊಡ್ತಾ ಇಲ್ಲ ಅವರು, ಅವರು ಕೊಡ್ತಾ ಇಲ್ಲ. ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೋದು, ಈ ತರ ಮಧ್ಯದಲ್ಲಿ ಪ್ರತಿ ಮನೆಗೂ ಬರ್ತಾರೆ, ನಿಮ್ಮ ರಕ್ತ ಬ್ಲಡ್ ಕಲೆಕ್ಟ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ನಿಮ್ಮ ಆರೋಗ್ಯ ತಪಾಸಣೆ ನೆಪದಲ್ಲಿ ಆರೋಗ್ಯ ತಪಾಸಣೆ ಮಾಡ್ತಾರೆ. ಆಸ್ಪತ್ರೆಯಲ್ಲಿ ಮಲಗಿದ್ರೆ ಹಣ ಇಲ್ಲ, ಆಪರೇಷನ್ ಮಾಡಿದ್ರೆ ಹಣ ಇಲ್ಲ, ಔಷಧಿ ತೆಗಿಲಿಕ್ಕೆ ಹಣ ಇಲ್ಲ. ನೀವು 3 ತಿಂಗಳು ವಿಶ್ರಾಂತಿ ತೆಗಿತೀರಿ ಆಸ್ಪತ್ರೆ, ಆಪರೇಷನ್ ಮಾಡಿ ಮನೆಗೆ ಹೋದ್ರೆ 3 ತಿಂಗಳು ವಿಶ್ರಾಂತಿ ತೆಗಿತೀರಿ. ನೀವು ಹೇಗೆ ಊಟ ಮಾಡ್ತೀರಿ ಇದು ಕೇಳ್ತಾ ಇಲ್ಲ ಅವರು. ಆದ್ರೆ ಆರೋಗ್ಯ ತಪಾಸಣೆ ಮಾಡ್ತಾರೆ. ತಪಾಸಣೆ ಯಾವ ರೀತಿ ಮಾಡ್ತಾರೆ? ಒಂದು ಕಾರ್ಮಿಕರ ಮನೆಗೆ ಬರ್ತಾರೆ, ಆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ತಾರೆ, ಪ್ರತಿಯೊಬ್ಬರದ್ದು ಬ್ಲಡ್ ತಗೊಳ್ತಾರೆ, ಹೋಗ್ತಾರೆ. ಒಬ್ಬರಿಂದ ಒಂದು ಸ್ಯಾಂಪಲ್ ತೆಗೆದು ಅವರಿಗೆ ರಿಪೋರ್ಟ್ ಕೊಡ್ಬೇಕಾದ್ರೆ ಇವರು ಚಾರ್ಜ್ ಮಾಡೋದು 2,940 ರೂಪಾಯಿ. ಸ್ನೇಹಿತರೆ, ನೆನಪಿಟ್ಕೊಳ್ಳಿ, ಒಂದು ಮನೆಯಲ್ಲಿ 5 ಜನ ಇದೆ ಅಂತ ಹೇಳಿದ್ರೆ 5 3 15,000 ರೂಪಾಯಿ ಒಂದು ಮನೆಯಿಂದ ಅವರು ವಸೂಲು ಮಾಡ್ತಿದ್ದಾರೆ. ವಸೂಲು ಮಾಡಿ ಏನ್ ಮಾಡ್ತಿದ್ದಾರೆ? ಯಾವಾಗ ಈ ಟೆಂಡರ್ ಕೊಡ್ತಾರೋ ಟೆಂಡರ್ ಇವರು ಏನ್ ಮಾಡ್ತಾರೆ ಅನ್ನೋದು ನೀವೇ ಯೋಚನೆ ಮಾಡಿ.
ಇಷ್ಟು ಆಸಕ್ತಿ ಇವರು ಬರಬೇಕಾದ್ರೆ, ಯಾವುದು ಆರೋಗ್ಯ ತಪಾಸಣೆ ಇಷ್ಟು ಅವರು ಮುತುವರ್ಜಿ ವಹಿಸಬೇಕಾದ್ರೆ ಏನಿರ್ಬೋದು ಅಂತ ನೀವು ಯೋಚನೆ ಮಾಡಿ. ಅರ್ಧಕ್ಕರ್ಧ ಸ್ವಹ ಮಾಡ್ತಾರೆ. ಅವರಿಗೆ ಅಡ್ಜಸ್ಟ್ಮೆಂಟ್ ಇದೆ ಅವರಿಗೆ. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಯಾವುದು ಕಾರ್ಮಿಕರು ಕೊಡಬೇಕಾ ಅದು ಕೊಡ್ತಾ ಇಲ್ಲ, ಯಾವುದು ಬೇಡ ಕಾರ್ಮಿಕರು ಬೇಡವೋ ಅದನ್ನು ಮುಂದೆ ಬರಿ ಕೊಡ್ಲಿಕ್ಕೆ ಅವರು ಆಸಕ್ತಿ ವಹಿಸ್ತಾ ಇದ್ದಾರೆ. ನೋಡಿ, ಒಂದು ಉದಾಹರಣೆ ಕೊಡ್ತೇನೆ ನಿಮಗೆ ನಾನು. ಪತ್ರಿಕಾ ಮಾಧ್ಯಮದಲ್ಲಿ ನನ್ನ ವಿನಂತಿ ಅಂತ ಹೇಳಿದ್ರೆ, ಇದು ದಯವಿಟ್ಟು ನೀವು ನೋಟ್ ಮಾಡ್ಕೊಳ್ಳಿ. 2022-23 ದಾಖಲೆ ಕೊಡ್ತೇನೆ. 2022-23 ಇವರು ಕೊಟ್ಟಂತ ಮಾಹಿತಿ ಇತ್ತು ನನಗೆ. ನೋಡಿ, ಆರೋಗ್ಯ ತಪಾಸಣೆ ಇವರು ಖರ್ಚು ಮಾಡಿದ್ದು 446 ಕೋಟಿ. ಆಸ್ಪತ್ರೆ ಮಲಗಿದವರು ಕೊಟ್ಟದ್ದು 261 ಕೋಟಿ. ಆಸ್ಪತ್ರೆ ಮಲಗಿ ಆಪರೇಷನ್ ಮಾಡಿ ಸೌಖ್ಯವಿಲ್ಲದ ರೋಗಿಗೆ ಇವರು ಕೊಟ್ಟಿರೋದು ಕೇವಲ 240 ಕೋಟಿ. 446 ಕೋಟಿ ರೂಪಾಯಿ ಆರೋಗ್ಯ ತಪಾಸಣೆ ಕೊಟ್ಟಿದ್ದಾರೆ. ನಮಗೆ ತಪಾಸಣೆ ಬೇಕಿತ್ತ? ತಪಾಸಣೆ ಅವಶ್ಯಕತೆ ಏನು? ಕಾಯಿಲೆಯಲ್ಲಿ ಬಂದು ಆಸ್ಪತ್ರೆ ಮಲಗಿದವನಿಗೆ ಆಸ್ಪತ್ರೆ ಹೊರಗೆ ಬರುವಾಗ ಆಸ್ಪತ್ರೆ ಬಿಲ್ ಕಟ್ಟಲಿಕ್ಕೆ ಇವರೆಲ್ಲ ಹಣ ಇಲ್ಲ ಅಂತ ಹೇಳ್ತಾರೆ. ತಪಾಸಣೆಗೆ ಇವರು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಕಿಟ್ಟಿಗೆ ನೋಡಿ, ಕಳೆದ ವರ್ಷ ಕೊಟ್ಟ ಕಿಟ್ಟು, ಕಳೆದ ವರ್ಷ ಅಲ್ಲ, 2022-23ರಲ್ಲಿ ನೋಡಿ, ಶಾಲಾ ಕಿಟ್ ಅಂತ ಒಂದು ಬೇರೆ ಕೊಟ್ಟಿದ್ದಾರೆ, ಅದು 85 ಕೋಟಿ ಕೊಟ್ಟಿದ್ದಾರೆ. ಆಮೇಲೆ ಮಕ್ಕಳಿಗೆ 6ರಿಂದ 10ನೇ ತರಗತಿ ಮಕ್ಕಳಿಗೆ ಲ್ಯಾಪ್ಟಾಪ್ ಕೊಟ್ಟಿದ್ದಾರೆ, 34 ಕೋಟಿ ಕೊಟ್ಟಿದ್ದಾರೆ. ಆಮೇಲೆ ಶೈಕ್ಷಣಿಕ ಧನ ಸಹಾಯ 435 ಕೊಟ್ಟಿದ್ದಾರೆ. ಇವರ ಖರ್ಚು ವೆಚ್ಚವನ್ನು ಕೇಳಬೇಕು ಸ್ನೇಹಿತರೆ. ಇದೊಂದು ನೋಡಿ ನೀವು ಖರ್ಚು ವೆಚ್ಚ, ಪೆಟ್ರೋಲ್ಗೆ ಹಣ, ವೆಹಿಕಲ್ ಬಾಡಿಗೆಗೆ ಹಣ, ಅವರ ಕಾರ್ಮಿಕ ಕಲ್ಯಾಣ ಮಂಡಳಿಯ ಖರ್ಚು ವೆಚ್ಚವನ್ನು ಹೇಳ್ತಾ ಇದ್ದೇನೆ ನಾನು. ಏನೆಲ್ಲ ಸಾಧ್ಯ ಇದೋ ಅದನ್ನೆಲ್ಲ ಅವರ ಲಿಸ್ಟಲ್ಲಿ ಹಾಕಿ 200 ಕೋಟಿ ತೋರಿಸ್ತಾ ಇದ್ದಾರೆ. 1,000 ಕೋಟಿ ಆದಾಯ ಇರುವಾಗ ಅವರ ಖರ್ಚು 200 ಕೋಟಿ ತೋರಿಸ್ತಾ ಇದ್ದಾರೆ. ಕಾರ್ಮಿಕರಿಗೆ ಕೊಟ್ಟದ್ದು ಕೇವಲ 446 ಕೋಟಿ. ನಾವು ಏನ್ ಮಾಡ್ಬೇಕು ಕೇಳಿ ಸ್ನೇಹಿತರೆ. ಒಂದು ಹೇಳ್ತೇನೆ, ಈಗ ನೀವು ಸ್ವಲ್ಪ ಜನ ಇರ್ಬೋದು ಇಲ್ಲಿ, ಯಾಕಂದ್ರೆ ಇವತ್ತು ಅನೇಕ ಕಾರ್ಯಕ್ರಮ ಆಗಿದ್ದ ಕಾರಣ ಹೆಚ್ಚಿನ ಜನ ಹೊರಗಡೆ ಹೋಗಿದ್ದಾರೆ. ಆದ್ರೆ ನಮ್ಮ ಹೋರಾಟ ಇಲ್ಲಿ ನಿಲ್ಲಿಸಬಾರ್ದು. ಯಾಕಂದ್ರೆ ಇದು ಘೋರವಾದ ಅಪರಾಧ ಮಾಡ್ತಾ ಇದ್ದಾರೆ, ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಕಾರ್ಮಿಕ ಕಲ್ಯಾಣ ಮಂಡಳಿ. ಕಾರ್ಮಿಕರ ಕಲ್ಯಾಣ ಮಂಡಳಿ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾತ್ರ ಅಲ್ಲ, ನಿಮ್ಮನ್ನು ತಲೆ ಎತ್ತದ ತರಸ್ತಿ ಮಾಡಿ ನೋಡಿ. Dakshin Kannada ಜಿಲ್ಲೆಯಲ್ಲಿ ಕೋಟ್ಯಾಂತರ ರೂಪಾಯಿ ಹೋಗ್ತಾ ಇದೆ ಕಾರ್ಮಿಕ ಕಲ್ಯಾಣ ಮಂಡಳಿಗೆ. ವಸತಿ ಸೌಲಭ್ಯಕ್ಕೆ 446 ರೂಪಾಯಿ ಕೋಟಿ ಕೊಟ್ಟಿದ್ದಾರೆ, 446 ಕೋಟಿ 75 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಇಡೀ ಕರ್ನಾಟಕದಲ್ಲಿ. Dakshin Kannada ಜಿಲ್ಲೆಯಲ್ಲಿ ಒಂದು ನಯಾ ಪೈಸೆ ಕೊಡಲಿಲ್ಲ, ಒಂದು ಮನೆಗೆ ಕೊಡಲಿಲ್ಲ ವಸತಿ ಸೌಕರ್ಯ ಅಂತ ಹೇಳಿ. ಇನ್ನೊಂದು ತಾತ್ಕಾಲಿಕ ವಸತಿ ಸಮುಚ್ಚಯ ಯೋಜನೆ 17 ಕೋಟಿ ಕೊಟ್ಟಿದ್ದಾರೆ. Dakshin Kannada ಜಿಲ್ಲೆಗೆ ನಯಾ ಪೈಸೆ ಕೊಡಲಿಲ್ಲ. ಯಾಕೆ ಕೊಡಲಿಲ್ಲ ಅಂತ ನಾವು ಮಾಹಿತಿ ಹಾಕಲಿ ಕೇಳಿದ್ದೇವೆ.
ನಮಗೆ Dakshin Kannada ಜಿಲ್ಲೆಗೆ ಎಷ್ಟು ಜನರಿಗೆ ಕೊಟ್ಟಿದ್ರಿ, ಎಷ್ಟು ಹಣ ಕೊಟ್ಟಿದ್ರಿ? ಇಲ್ಲ ಅಂತ ಹೇಳಿದ್ದಾರೆ. ಹಾಗಿರುವಾಗ ನಾವು ಟ್ಯಾಕ್ಸ್ ಕಟ್ಟಿಲ್ವಾ? Dakshin Kannada ಜಿಲ್ಲೆಯಿಂದ ಟ್ಯಾಕ್ಸ್ ಹೋಗ್ತಾ ಇಲ್ಲ ಕಾರ್ಮಿಕ ಕಲ್ಯಾಣ ಮಂಡಳಿ? ಸ್ವಾಮಿ, ನೀವು ಸರ್ಕಾರ ನಮಗೆ ಕೊಡೋದು ಬೇಡ. ಈ ಸರ್ಕಾರದ ಕುರ್ಚಿಯಿಂದ ನೀವು ಹೋಗಿ ಆ ಕುರ್ಚಿಯಲ್ಲಿ ಕೂತ್ಕೊಳ್ತೀರಲ್ಲ, ನಿಮಗೆ ನೆನಪಿರಲಿ, ಕಾರ್ಮಿಕ ಇಲಾಖೆಯಲ್ಲಿ ಯಾರು ಮಂತ್ರಿಗಳಾಗಿರ್ತಾರ ಅವರೇ ನಮ್ಮ ಕಾರ್ಮಿಕ ಕಲ್ಯಾಣ ಮಂಡಳಿ ಅಧ್ಯಕ್ಷರಾಗಿರ್ತಾರೆ. ಏನೇ ತೀರ್ಮಾನ ತಗೊಳ್ಬೇಕಾದ್ರೂ ಆ ಮಿನಿಸ್ಟರ್ ಅಧ್ಯಕ್ಷ ಆಗಿರ್ತಾರೆ, ಅವರೇ ತಗೊಳ್ಳುವಂತ ನಿರ್ಣಯ. ನಾನು ಸಂತೋಷ್ ಲಾಡ್, ಈಗ ನಮ್ಮ ಕಾರ್ಮಿಕ ಕಲ್ಯಾಣ ಮಂಡಳಿಯ ಅಧ್ಯಕ್ಷರು ಮತ್ತೆ ಕಾರ್ಮಿಕ ಇಲಾಖಾ ಏನು ಮಂತ್ರಿಗಳು ಕೂಡ ಸಂತೋಷ್ ಲಾಡ್ ಅವರು. ಅವರಲ್ಲಿ ಒಂದು ಕೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಏನಪ್ಪಾ ಅಂದ್ರೆ, ನಿಮ್ಮ ಸರ್ಕಾರದ ನಯ ಪೈಸೆ ನಾವು ಕೇಳಲಿಲ್ಲ ಸ್ವಾಮಿ. ನಿಮ್ಮಲ್ಲಿ ಉಸ್ತುವಾರಿ ನೀವು ಅಲ್ಲಿ ನಿಮ್ಮ ಕೆಲಸ ಏನಪ್ಪಾ ಅಂದ್ರೆ, ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಇರುವಂತ ಹಣವನ್ನು ಜನಸಾಮಾನ್ಯರಿಗೆ, ಕಾರ್ಮಿಕರಿಗೆ ಸಮಾನಾಗಿ ಹಂಚಿ ಅದ್ರ ಜವಾಬ್ದಾರಿ ತಗೊಳ್ಳಿ. ನೀವು ಆ ಸೀಟಲ್ಲಿ ಕೂತ್ಕೊಂಡಿದ್ದೀರಿ. ಸಂತೋಷ್ ಲಾಡ್ ಅವರ ಜವಾಬ್ದಾರಿ ಏನಂತ ಹೇಳಿದ್ರೆ, ಕಲ್ಯಾಣ ಮಂಡಳಿಯಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಳ್ಳೋದು, ಅಲ್ಲಿ ಇದ್ದ ಹಣವನ್ನು ಯಾವ ರೀತಿಯಲ್ಲಿ ಬಟವಾಡೆ ಮಾಡಬೇಕು, ಕಾರ್ಮಿಕರಿಗೆ ಯಾವ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು, ಕಾರ್ಮಿಕ ಯಾವ ಯಾವ ಸೌಲಭ್ಯ ಕೊಡಬೇಕು, ತೀರ್ಮಾನ ನಿರ್ಣಯ ಮಾಡಬೇಕು. ಅವ್ರು ಮಾತ್ರ ಅಲ್ಲ, ಇನ್ನು ಕೂಡ 7-8 ಜನ ಏನು ಡೈರೆಕ್ಟರ್ಸ್ ಇದ್ದಾರೆ, ಅವರ ಜವಾಬ್ದಾರಿಗೆ ಅದು. ಆದರೆ ಒಂದು ವರ್ಷದಿಂದ ಯಾವುದೇ ಸೌಲಭ್ಯ ನಮ್ಮಲ್ಲಿ ಇಲ್ಲದಿದ್ರೂ ಕೂಡ ಈ ಬಗ್ಗೆ ಪ್ರಸ್ತಾವನೆ ಮಾಡಲಿಕ್ಕೆ ಯಾರೂ ಮುಂದೆ ಬರಲಿಲ್ಲ. ಇವರಿಗೆ ಯಾರು ಇಚ್ಛಾಶಕ್ತಿ ಇಲ್ಲ. ಇವರಿಗೆ ಕಾರ್ಮಿಕರ ಅವರಿಗೆ ಬೇಕಾಗಿಲ್ಲ. ಯಾಕಂದ್ರೆ ಕಾರ್ಮಿಕರ Hooraata ಎಲ್ಲಿವರೆಗೆ ತಿಳ್ಕೊಂಡಿದ್ದಾರೆ. ನಿಮಗೆ ದಯವಿಟ್ಟು ನಮ್ಮ ಕಾರ್ಮಿಕ ಎಲ್ಲರಲ್ಲಿ ಎಲ್ಲ ಬಂಧುಗಳಲ್ಲಿ ನನ್ನ ಮನವಿ ಏನಪ್ಪ ಅಂದ್ರೆ, ದಯವಿಟ್ಟು ನೀವು ಇಲ್ಲೇ ಕೂತ್ಕೊಳ್ಬೇಡಿ. ನೀವು ಕೂತ್ಕೊಳ್ಬೋದು, ನಮಗೆ ಕೆಲಸ, ಮದುವೆ, ಅದು ಇದು ಕಾರ್ಯಕ್ರಮ ಇದೆ, ಬರ್ಲಿಕ್ಕೆ ಆಗೋಲ್ಲ ಅಲ್ಲ. ನಮ್ಮ ಮಕ್ಕಳ ಬಗ್ಗೆ ಯೋಚನೆ ಮಾಡಿ ನೀವು. ಯಾಕಂದ್ರೆ ಇಡೀ ನಮ್ಮ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ಕಾರ್ಮಿಕ ಮತ್ತೆ ರೈತ ಇದು ಎರಡು ಶಕ್ತಿ ಇಲ್ಲ ಅಂತಿದ್ದರೆ ಈ ದೇಶದಲ್ಲಿ ಮಾತ್ರ ಅಲ್ಲ, ಈ ಜಗತ್ತಲ್ಲಿ ಒಂದು ಹುಲ್ಲಿನ ಕಡ್ಡಿ ಕೂಡ ಅಲ್ಲಾಡ್ಲಿಕ್ಕಿಲ್ಲ. ಯೋಚನೆ ಮಾಡಿ ನೋಡಿ ನೀವು. ಆದರೆ ಸರ್ಕಾರ ಕಾರ್ಮಿಕರಿಗೆ ಆಗಲಿ ಅಥವಾ ನಮ್ಮ ರೈತರಿಗಾಗ್ಲಿ ಏನು ಸೌಲಭ್ಯ ಕೊಡ್ತಾ ಇದ್ದಾರೆ ಯೋಚನೆ ಮಾಡಿ. ನೀವು ಯೋಚನೆ ಮಾಡಿ, ಒಂದು ತಿಂಗಳು ನೀವು ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ಳಿ, ಒಂದು ತಿಂಗಳು ರೈತರು ಸುಮ್ಮನೆ ಮನೆಯಲ್ಲಿ ಕೂತ್ಕೊಳ್ಳಿ, ದೇಶದಲ್ಲಿ ಯಾವುದಿಲ್ಲ, ಯಾವ ವಾಹನ ಕೂಡ ಓಡಾಡೋದಿಲ್ಲ, ವಿಮಾನ ಹೋಗುದಿಲ್ಲ, ಟ್ರೈನ್ ಹೋಗುದಿಲ್ಲ, ವಾಹನ ಹೋಗುದಿಲ್ಲ, ಯಾವುದೂ ಇಲ್ಲ. ಆದ್ರೆ ಏನ್ ಮಾಡ್ಬೇಕು? ಕಾರ್ಮಿಕರಿಗೆ, ರೈತರಿಗೆ ಎಲ್ಲ ರೀತಿ ಪ್ರೋತ್ಸಾಹ ಕೊಡಬೇಕಾದ ಈ ಸರ್ಕಾರ ಕಾರ್ಮಿಕರ ನಿರ್ಲಕ್ಷ್ಯ ಮಾಡ್ತಿದ್ದಾರೆ, ಕಾರ್ಮಿಕ ರೈತರು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ದಯವಿಟ್ಟು ಸ್ನೇಹಿತರೆ, ನಾವು ಇಲ್ಲಿಯ ನಮ್ಮ Hooraata ಇಲ್ಲೇ ನಿಲ್ಲಿಸುವುದಲ್ಲ. ನಾವು ಇವತ್ತಲ್ಲ ನಾಳೆ ನಾವು ಇದಕ್ಕೆ ಸರಿಯಾದ ಒಂದು ಕಳೆದ ತಿಂಗಳು 3ನೇ ತಾರೀಕಿಗೆ ನಾವು ಹೇಳಿದ್ದೇವೆ, 60 ವರ್ಷ ದಾಟಿದವರು ಕೊಡುವಂಥ ಪಿಂಚಣಿಯನ್ನು 3 ತಿಂಗಳಿಂದ ಕೊಡ್ತಾ ಇಲ್ಲ. ಯಾಕಂದ್ರೆ ಅದನ್ನೇ ನಂಬಿಕೊಂಡಿದ್ದಾರೆ ನಮ್ಮ ಪಿಂಚಣಿದಾರರು. ಯಾವಾಗ 3,000 ನನ್ನ ಅಕೌಂಟಿಗೆ ಬರ್ತದೆ? ದಿನ ಪುಸ್ತಕ ತಗೊಂಡು ಹೋಗಿ ಬ್ಯಾಂಕಲ್ಲಿ ತೋರಿಸೋದು, ಹಣ ಬಂದಿದ, ಹಣ ಇಲ್ಲ ಇಲ್ಲ ಇಲ್ಲ. 3 ತಿಂಗಳಾಯ್ತು. ಕಳೆದ 3ನೇ ತಿಂಗಳು ಎಚ್ಚರಿಕೆ ಕೊಟ್ಟಿದ್ದೇವೆ ನಾವು. ಏನೋ ಪುಣ್ಯಕ್ಕೆ ಮೊನ್ನೆ 12ನೇ ತಾರೀಕು ಹಣ ಹಾಕಿದ್ದಾರೆ, 2-3 ತಿಂಗಳದ್ದು ಹಣ ಹಾಕಿದ್ದಾರೆ. ಇನ್ನು ನಮ್ಮ ಬೇಡಿಕೆ ಏನಪ್ಪ ಅಂದರೆ 7 ವಿಧದ ಬೇಡಿಕೆ ಇದೆ. ಇದನ್ನು ನೀವು ಈ 7 ವಿಧದ ಬೇಡಿಕೆಯನ್ನು ನೀವು ಈಡೇರಿಸದೆ ಇದ್ದರೆ ಇವತ್ತು ನಾವು ತಾಲೂಕು Tahsildar ಮೂಲಕ ಮತ್ತೆ ಹಿರಿಯ ಕಾರ್ಮಿಕ ನಿರೀಕ್ಷಕರ ಮೂಲಕ ಒಂದು ಮನವಿ ಕೊಡ್ತಾ ಇದ್ದೇವೆ. ನಮಗೆ ಕೂಡಲೇ ಇದಕ್ಕೆ ನೀವು ವ್ಯವಸ್ಥೆ ಮಾಡದೇ ಇದ್ದರೆ ನಾವು ಇಲ್ಲಿಗೆ ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಬರುವುದಿಲ್ಲ, ನಾವು ಬೆಂಗಳೂರಿಗೆ ಬರಬೇಕಾಗ್ತದೆ. ನಮ್ಮ ಇಲ್ಲಿ ಮೈಕ್ ಪರ್ಮಿಷನ್ ಕೊಡಲಿಲ್ಲ ನಮಗೆ, ಅಲ್ಲಿ ಕೊಟ್ಟಿರಲಿಲ್ಲ, ಅಲ್ಲಿ ಕೂಡ ಕೊಟ್ಟಿರಲಿಲ್ಲ ನಮಗೆ. ನಾವು ಕಾರ್ಮಿಕ ಕಲ್ಯಾಣ ಮಂಡಳಿಯ ಮುಂದೆ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನಮಗೆ ಪರ್ಮಿಷನ್ ಕೊಡಲಿಲ್ಲ, ಬೇಕಾದಷ್ಟು ಪ್ರಯತ್ನ ಮಾಡಿ ಕೊಟ್ಟಿಲ್ಲ. ಆದರೆ ನಮಗೆ ಅಂತ ಹೇಳಿದ್ದು ಫ್ರೀಡಂ ಪಾರ್ಕ್ ಒಂದು ವ್ಯವಸ್ಥೆ ಇದೆ ಇಲ್ಲಿ. ಅಲ್ಲಿ ಕೇವಲ ಒಂದು 200 ಮೀಟರ್ ದೂರದಲ್ಲಿ, ಒಂದು 700 ಮೀಟರ್ ದೂರದಲ್ಲೇ ಇರುವಂಥದ್ದು ವಿಧಾನಸೌಧ, ಕೇವಲ 1 ಕಿಲೋಮೀಟರ್ ಕೂಡ ಇಲ್ಲ. ನಮ್ಮ 8,000 ಜನ ಮಾತ್ರ ಬ್ಲಾಕ್ ಆಗ್ತದೆ, ರಸ್ತೆ ಬ್ಲಾಕ್ ಆಗ್ತದೆ. ಇಡೀ ಕರ್ನಾಟಕದ ಒಂದು ಎಚ್ಚರಿಕೆ ಕೊಡ್ತೇವೆ ನಾವು. ಇವತ್ತು ದೊಡ್ಡ ವಿಶೇಷ ಮಾಡಲಿಲ್ಲ, ನಾವು ಪ್ರಯತ್ನ ಪಟ್ಟರೆ ನಮ್ಮಲ್ಲಿ 8,000 ಜನ ನಮ್ಮ ಕಾರ್ಮಿಕರ ಸದಸ್ಯರಿದ್ದಾರೆ ನಮ್ಮಲ್ಲಿ. ನಾವು ಪ್ರಯತ್ನ ಪಟ್ಟರೆ ನಾವು ಫ್ರೀಡಂ ಪಾರ್ಕಿಗೆ ಬರ್ತೇವೆ, ನಿಮ್ಮ ವಿಧಾನಸಭೆಗೆ ಮುತ್ತಿಗೆ ಹಾಕ್ಲಿಕ್ಕೂ ನಾವೇನು ಹಿಂಜರಿಯುವುದಿಲ್ಲ ಎಂಬ ಎಚ್ಚರಿಕೆಯನ್ನು ನಾನು ನಮ್ಮ TV ಮಾಧ್ಯಮದ ಮೂಲಕ ಅಥವಾ ನಮ್ಮ ಪತ್ರಿಕೆ ಮಾಧ್ಯಮದ ಮೂಲಕ ನಮ್ಮ ಸರ್ಕಾರಕ್ಕೆ ಮತ್ತೆ ಸಂತೋಷ ಲಾಡ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೆ. ಬರೀ ಸೌಲಭ್ಯಗಳು ಮಾತ್ರ ನಮ್ಮನ್ನು ಕೊಡಬಾರದ ಹಿಂಸೆ ಕೊಡ್ತಾ ಇದ್ದಾರೆ. ಈಗ ಕೊಡಬಾರದ ಹಿಂಸೆ ಇದೆಲ್ಲರೂ ನಿಮಗೆ ಗೊತ್ತಿರೋ ವಿಷಯ. ಮಹಿಳೆಯರಾದ್ರೆ ಮಹಿಳೆಯರು ಕೆಲಸ ಮಾಡೋದಿಲ್ಲ, ಅವ್ರು ಊಟ ಮಾಡೋದಿಲ್ವಾ? ಅದು ಇವರು ತಿಳ್ಕೊಳ್ಬೇಡವಾ? ಎಲ್ಲರೂ ಶ್ರೀಮಂತರೆಯ, ಎಲ್ಲರೂ ಅಡಿಕೆ ತೋಟ ಇದ್ದವರೆಯ? ಮಹಿಳೆಯರಿಲ್ಲ, ಮಹಿಳೆಯರು ಕೆಲಸ ಮಾಡೋದು ಇದು ಕಟ್ಟಡ ಕಾಮಗಾರಿ ಯಾವ್ದು ನಡೆಯುತ್ತಾ ಇಲ್ವಾ? ಏನು ಹೇಳ್ತಾರೆ ಇವರು? ರಿನ್ಯೂವಲ್ ಹೋದಾಗ ಇದು ಮಹಿಳೆಯರ, ನೀವು ಎಲ್ಲಿ ಕೆಲಸ ಮಾಡ್ತೀರಿ, ಫೋಟೋ ತೆಗೀರಿ ನಮಗೆ, ವಿಡಿಯೋ ಕಾಲ್ ಮಾಡಿ ತೋರಿಸೋದು, ನೀವು ಎಲ್ಲಿ ಕೆಲಸ ಮಾಡಿ ತೋರಿಸಿ, ನಿಮ್ಮ ಚಟ್ಟಿ ತೋರಿಸಿ, ನಿಮ್ಮ ಸಿಮೆಂಟ್ ತೋರಿಸಿ, ಏನು ಕಿರುಕುಳ ಕೊಡ್ತಿದ್ದಾರೆ? ಸಾಮಾನ್ಯ ನಮ್ಮಲ್ಲಿ ಒಂದು 70% ಮಹಿಳೆಯರ ಕಾರ್ಡ್ ರದ್ದಾಗಿದೆ, ಯಾರು ಕೇಳ್ತಾ ಇಲ್ಲ ಇದರ ಬಗ್ಗೆ. ನಿಜವಾದ ಕಾರ್ಮಿಕರಿದ್ದಾರೆ, ನಿಜವಾದ ಕಾರ್ಮಿಕರು ನಾವು ಬೇಡ ಅಂತ ಹೇಳ್ತಾ ಇದ್ದಾರೆ. ಆ ಕಾರ್ಡ್ ಹೇಗೆ ಬಡ್ಸಿ ಏತು ಐನ ಪಿರ ಪೋಪಣ ಅಂತ ಹೇಳ್ತಾ ಇದ್ದಾರೆ. ಈ ರೀತಿ ಹಿಂಸೆ ಕೊಡ್ತಿದ್ದಾರೆ. ಇದನ್ನು ತಕ್ಷಣ ನಿಲ್ಲಬೇಕು ನಮ್ಮ ಒಂದನೇ ಬೇಡಿಕೆ. ಇನ್ನು ಪುರುಷರು ರಿನ್ಯೂವಲ್ಗೆ ಹೋದಾಗ ಅಥವಾ ಹೊಸ ಕಾರ್ಡ್ ಮಾಡ್ಲಿಕ್ಕೆ ಹೋದಾಗ ಇದೇ ಏನು ಕತೆ ಅವರದು. ಎಲ್ಲಿ ಕೆಲಸ ಮಾಡ್ತಿದ್ದೀರಿ, ವಿಡಿಯೋ ಕಾಲ್ ತೋರಿಸಿ, ವಿಡಿಯೋ ಕಾಲ್ ಮಾಡೋದು ತೋರಿಸಿ, ನಿಮ್ಮ ಸುತ್ತಮುತ್ತ ಎಲ್ಲಿ ಕೆಲಸ ಮಾಡ್ತೀರಿ, ಸರಿಯಪ್ಪ ಕೇಳಿ, ನಿಮಗೆ ಮಾಹಿತಿ ಬೇಕಾದ್ರೆ ಕೇಳಿ. ಇನ್ನೆರಡು ಸಾಕ್ಷಿ ಕೂಡ ಬೇಕು ಅವರಿಗೆ, ಅವರ ಫೋನ್ ನಂಬರ್ ಬೇಕು, ಅವರಿಗೆ ಫೋನ್ ಮಾಡೋದು.
ಶಿವಶಂಕರ್ ಎಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಗೊತ್ತಿದೆ, ಎಷ್ಟು ವರ್ಷದ ಅವ್ರಿಗೆ ಗೊತ್ತಿದೆ, ಅವರೇ ಕೆಲಸ ಮಾಡ್ತಾರೆ, ಇವತ್ತು ಮಾಡ್ತಾರಾ, ಎಷ್ಟು ಸಮಯ, ಏನು ಕಿರುಕುಳ ಕೊಡ್ತಿದ್ದಾರೆ ನಮ್ಗೆ, ಏನು ಕಿರುಕುಳ ಕೊಡ್ತಿದ್ದಾರೆ, ಇದನ್ನು ಪ್ರಶ್ನೆ ಮಾಡಬೇಡ ನಾವು.
ಬರೀ 100 ದಿನದ ಮಾತ್ರ ಕೆಲಸ ಸಾಕು.
ನಮ್ಮ ನಿಯಮ ಪ್ರಕಾರ, ಕಟ್ಟಡ ಕಾರ್ಮಿಕರ ನಿಯಮ ಪ್ರಕಾರ, ಮಂಡಳಿ ನಿಯಮ ಪ್ರಕಾರ ಒಂದು ವರ್ಷದಲ್ಲಿ 3 ತಿಂಗಳ ಕೆಲಸ ಮಾಡಲಿಕ್ಕೆ ಮಾತ್ರ ಅವರು ಹೇಳಿದ್ದಾರೆ.
ಮಂಡ.
9 ತಿಂಗಳು ಯಾವ ಕೆಲಸ ಮಾಡ್ಬೋದು ನಾವು? ವರ್ಷದಲ್ಲಿ 3 ತಿಂಗಳ ಕೆಲಸ ಮಾಡಲಿಕ್ಕೆ ಮಾತ್ರ ಅವರು ನಮ್ಮಲ್ಲಿ ಕೇಳುದು. ಇದು ಹಾಗೆಲ್ಲ, ಯಾವಾಗ 24 ಗಂಟೆನೂ ಅವರ ಕಾಲ್, 360 ದಿವಸ ಅವರ ಕಾಲ್, ಎಲ್ಲಿ ಕೆಲಸ ಮಾಡ್ತೀರಿ, ವಿಡಿಯೋ ತೋರಿಸಿ, ಈ ರೀತಿ ಹಿಂಸೆ ಕೊಡ್ತಿದ್ದಾರೆ. ಸ್ನೇಹಿತರೆ, ಹೆಚ್ಚು ಮಾತಾಡಲಿಕ್ಕೆ ನಾವು ಇಷ್ಟಪಡೋದಿಲ್ಲ. Tahsildar ರಿಗೆ ನಾವು ಮನವಿ ಕೊಡಲಿಕ್ಕೆ ಇದ್ದೇವೆ. ಈಗ ನಮ್ಮ 7 ಬೇಡಿಕೆ ವಾಟ್ಸಪ್ಪಲ್ಲಿ ಹಾಕಿದ್ದೇನೆ, ಇದರಲ್ಲಿ ಕೂಡ ಹಾಕಿದ್ದೇನೆ, ಕರಪತ್ರದಲ್ಲಿ ಕೂಡ ನೀವು ಎಲ್ಲ ಓದಿರ್ಬೋದು. 7 ಬೇಡಿಕೆಯನ್ನು ಅವರು ಈಡೇರಿಸದಿದ್ದರೆ ನಾವು ಇಲ್ಲಿಗೆ ಸುಮ್ಮನೆ ಕೂತ್ಕೊಳ್ಳೋ ಇಲ್ಲ. ನಾವು ಅದು ಬೆಂಗಳೂರಿಗೆ ಹೋಗಿ ನಾವು ಕಲ್ಯಾಣ ಮಂಡಳಿ ಮತ್ತು ವಿಧಾನಸೌಧ ಮುತ್ತಿಗೆ ಹಾಕುವಂಥ ಒಂದು ಯೋಜನೆ ಕೂಡ ನಾವು ಇಲ್ಲಿ ಪ್ರಾರಂಭ ಮಾಡ್ತೇವೆ. ನಮಗೆ ಸಪೋರ್ಟ್ ಕೊಡಲಿಕ್ಕೆ ತುಂಬ ಜನ ಇದ್ದಾರೆ. ನೀವು ಇಲ್ಲಿಗೆ ಸುಮ್ಮನೆ ಈ ಒಂದು ಪ್ರತಿಭಟನೆಯಲ್ಲಿ ನಾವು ನಮ್ದು ಎಲ್ಲ ಆಯ್ತು ಎಂಬ ಮನೋಭಾವನೆ ಯಾರು ಇಟ್ಟುಕೊಳ್ಬೇಡಿ. ದಯವಿಟ್ಟು ಈ ಸರ್ಕಾರದಿಂದ ನಮಗೆ ನ್ಯಾಯ ಸಿಗ್ಲಿಕ್ಕಿಲ್ಲ ಅಂತ ಹೇಳಿ ನನಗೆ ಖಂಡಿತ ಹೇಳ್ತೇನೆ. ಯಾಕಂದ್ರೆ ನಾನು ತುಂಬಾ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದ, ತುಂಬಾ ವರ್ಷ ಹೋರಾಟ ಮಾಡಿದವ. ನಮ್ಮ ಹೋರಾಟ ಇಲ್ಲಿ ಇವತ್ತಲ್ಲ, ನಾನು 86 ಸ್ಟೇಷನ್ ಮುತ್ತಿಗೆ ಹಾಕಿದ್ದೇನೆ. ಒಬ್ಬರು ಸಬ್ ಇನ್ಸ್ಪೆಕ್ಟರ್ ಇದ್ದರು ಇಲ್ಲಿ, 87 86ರಿಂದ ಮುತ್ತಿಗೆ ಹಾಕಿದ್ದೇನೆ. ಆ ಸಬ್ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡುವವರೆಗೆ ನಾನು ಸುಮ್ಮನೆ ಇರಲಿಲ್ಲ. 2000 ಜನ ಸೇರಿ ಮುತ್ತಿಗೆ ಹಾಕಿದ್ದೇವೆ ನಾವು. Tahsildar ಮುತ್ತೆ 3 ಗಂಟೆ ರಾತ್ರಿವರೆಗೂ ನಾವು Tahsildar ಒಳಗೆ ಹಾಕಿದ್ದೇವೆ ಅವರು ಮಾಡಿದ ತಪ್ಪಿಗೆ. ನಾವು ಇದು 6ನೇ ಮುತ್ತಿಗೆ, ನಾವು ಇದು ಈ ಪ್ರತಿಭಟನೆ ಮಾಡೋದು 6ನೇ ದಿನ. ಆದ ಕಾರಣ ನಮಗೆ ಪ್ರತಿಭಟನೆ ದೊಡ್ಡ ಹೊಸತೇನಲ್ಲ, ನಮಗೆ ಬೇಕಾದ್ದು ನಿಮ್ಮ ಯೋಗಕ್ಷೇಮ, ನಿಮ್ಮ ಯೋಗಕ್ಷೇಮ. ಯಾಕಂದ್ರೆ ನಾವು ಜವಾಬ್ದಾರಿಯಲ್ಲಿದ್ದೇವೆ, ನಾವು ಈ ಸಂಘಟನೆಯಲ್ಲಿ ಇದ್ದೇವೆ. ಆ ಸಂಘಟನೆ ಇದ್ದುಕೊಂಡು ನಾವು ಸುಮ್ಮನೆ ಕೂತ್ಕೊಳ್ಳಿಕ್ಕೆ ಆಗುವುದಿಲ್ಲ. ನಿಮ್ಮ ಸಹಕಾರ ಬೇಕು. ಇವತ್ತಲ್ಲ ನಾಳೆ ನಾವು 15 ದಿವಸ ಸರ್ಕಾರಕ್ಕೆ ಒಂದು ಗಡುವು ಕೊಡ್ತೇವೆ. 15 ದಿವಸ ಒಳಗೆ ನಮಗೆ ಅವರು ನಮ್ಮ ಏನು ಮುಖ್ಯವಾಗಿ ಬೇಕಾದಂಥ ಸಮಸ್ಯೆ ಈಡೇರಿಸದಿದ್ದರೆ ನಾವು ಮುಂದೆ ನಮ್ಮ ಹೆಜ್ಜೆ ಬೆಂಗಳೂರು ಕಡೆ ಅಂತ ಹೇಳಿ ಹೇಳ್ತಾ ನಮ್ಮ ಎಲ್ಲ ಸೇರಿದವರಿಗೆ ನನ್ನ ಅಭಿನಂದನೆ ಸಲ್ಲಿಸ್ತಾ ನಾನು ಮಾತ್ರ ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್.
ಮಾತೆರ್ಲ ಐನ್ ಜನ ಉಲಾಯಿ ಪಂಡ ಅಕ್ಲೆಗ್ ಮಾತ ಪನ್ಪೆನ.
ನೀವು ಒಳಗಿದ್ದೀರಿ, ನಮ್ಗೆ ಏನು ಮಾತಾಡೋದನ್ನು ಗೊತ್ತಾಗಲಿಲ್ಲ. ಇಷ್ಟು ವಿಷಯ ಅಲ್ಲ, ತುಂಬ ವಿಷಯ ಇದೆ ನಮ್ಮಲ್ಲಿ. ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಒಂದು ವ್ಯವಸ್ಥೆ ಇದೆ. ಕಲ್ಯಾಣ ಮಂಡಳಿ ಕಾರ್ಮಿಕರಿಗೆ, ಕಟ್ಟಡ ಕಾರ್ಮಿಕರಿಗೆ ಒಂದು ಸಪರೇಟ್ ಫಂಡ್ ಇದೆ. ಸಾಮಾನ್ಯ ಒಂದು 2,000 ಕೋಟಿವರೆಗೆ ಆದಾಯ ಇದೆ ಒಂದು ವರ್ಷದಲ್ಲಿ.
2021-22 ಎಲ್ಲ ಸೌಲಭ್ಯ ಕೊಡ್ತಾ ಇದ್ರು. ಈಗ 22-23 ಸೌಲಭ್ಯ ಎಲ್ಲ ಕಡಿತ ಮಾಡಿದ್ದಾರೆ. ಶಾಲಾ ಮಕ್ಕಳಿಗಂತೂ ಏನೂ ಇಲ್ಲ, ಏನೂ ಇಲ್ಲ ಪರಿಸ್ಥಿತಿ ಆಗಿದೆ. ಎಲ್ಲ ವಿವರ ಇದರಲ್ಲಿ ಇದೆ ಸರ್.
ಹ್ಞೂ.
ನಿಮಗೆ ಕೂಡ ಮಾನವ ಬಾರಿ ಕೊಟ್ಟಿದ್ದಾರೆ. ದಯವಿಟ್ಟು ಇದನ್ನು ಮುಖ್ಯಮಂತ್ರಿಗಳಿಗೆ ತಲುಪಿಸಬೇಕು. ಇದು ಮುಖ್ಯಮಂತ್ರಿಗೆ ತಲುಪಿಸಬೇಕು ದಯವಿಟ್ಟು.
ಆಯ್ತು, ನಮ್ಮ ಮಾನ್ಯ ಡಿಸಿ ಅವ್ರ ಮುಖಾಂತರ ನಾನು ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡ್ತೀನಿ.
ಇದರಲ್ಲಿ ತಮ್ಮ ಮೂಲಕ ಅಂತ ಬರೆದಿದ್ದಾರೆ, Kadaba Tahsildar ಮೂಲಕ ಅಂತ ಬರೆದಿದ್ದಾರೆ. ಮುಖ್ಯಮಂತ್ರಿ ತಲುಪಿಸಬೇಕು ಸರ್. ಒಂದು 15 ದಿವಸದಲ್ಲಿ ನಿಮ್ಮಿಂದ ಒಂದು ಇದಕ್ಕೆ ಕವರಿಂಗ್ ಲೆಟರ್ ಹೋಗಲಿ ಸರ್, ದಯವಿಟ್ಟು.
ಇರಲಿ, ಇವತ್ತೇ ಮಾಡಿಬಿಡ್ತೀನಿ ಅಂತ.
ಕವರಿಂಗ್ ಲೆಟರ್ ಒಂದು ಹೋಗಲಿ. ನಮಗೆ ಕಾರ್ಮಿಕರಿಗೆ ಎಲ್ಲ ರೀತಿಯೂ ಅನ್ಯಾಯ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ. ದಯವಿಟ್ಟು ಅದನ್ನು ತಪ್ಪಿಸಬೇಕು. ಇದರಲ್ಲಿ 7 ವಿಧದ ಇವು ಉಂಟು, ಇದರಲ್ಲಿ ಒಂದು ಕಾಪಿಯಲ್ಲಿ 7 ವಿಧದ ಸಮಸ್ಯೆ ಇದೆ ನಮಗೆ.
ಆಯ್ತು ಆಯ್ತು,
ದಯವಿಟ್ಟು ಅದನ್ನು ಪರಿಹರಿಸಲಿಕ್ಕೆ ನಿಮ್ಮ ಏನು ಕವರಿಂಗ್ ಲೆಟ್ರಲ್ಲಿ ಹಾಕಿ ಸರ್.
ನಾನು ನಿಮ್ಮನ್ನ ಕವರಿಂಗ್ ಲೆಟರ್ ಇವತ್ತೇ ಮಾಡ್ತೀನಿ.